ಫಸ್ಟ್ ಆಫ್ ಆಲ್ ವರುಜಿ ಆ, ನನ್ನ ಸರ್ ಅಂತ ಕರೆದ್ಬಿಟ್ರು, ಶಾಕ್ ಆಗಿಬಿಟ್ಟೆ. ಯಾಕಂದರೆ ಇವರು ನನಗೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಪರಿಚಯ ನನಗೆ, ವರುಜಿಗೆ ಮತ್ತು ನಮ್ಮ ಶ್ಯಾಮಣ್ಣ ಅಂತ ಕರಿತೀನಿ ನಾನು ಅವ್ರನ್ನ. ಸೊ ಅವರು ನಾನು ಒಂದು ಮದುವೆ ಅಂತ ಒಂದು ಸಿನಿಮಾ ಮಾಡಬೇಕಾದ್ರೆ ಆ ಸೆಟ್ಟಿಗೆ ಬಂದರು. ಸೊ ಅಲ್ಲಿಂದ ಪರಿಚಯ ಆಗಿದ್ದು ನಮಗೆ. ಸೊ ಅವಾಗ ಹೇಳಿದರು, ನಂದು ಸಿನಿಮಾ ಮಾಡೇ ಮಾಡ್ತೀನಿ, ಆ ಸಿನಿಮಾದಲ್ಲಿ ನಿಮ್ಗೆ ಒಂದು ಕ್ಯಾರೆಕ್ಟರ್ ಕೊಡ್ತೀನಿ ಅಂತ. ಸೊ ಹೇಳ್ಕೊಂಡು ಬಂದಿದ್ದು ಆ ಆ ಒಂದು ಕನಸು ಅಂದರೆ ಲೈಕ್ ಅವರು ಹೇಳ್ಕೊಂಡಿದ್ದ ನನಗನ್ನಿಸ್ತು, ಓಕೆ ಇವ್ರು ಮಾಡೇ ಮಾಡ್ತಾರೆ ಅಂತ ಒಂದು ಡೆಫಿನೆಟ್ಲಿ. ಸೊ ಆ ಒಂದು ಕಾನ್ಫಿಡೆಂಟ್ ಇಂತಲ್ಲ, ಸೊ ಅದು ಆವಾಗಲೇ ನನಗೆ ಆ ನಂಬಿಕೆ ಇತ್ತು. ಸೊ ನಾವು ವೀಕ್ಲಿ ಅಥವಾ ಮಂತ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ಅಂತ ಡೆಫಿನೆಟ್ಲಿ ಮಾತಾಡ್ತಾ ಇದ್ವಿ, ಬಟ್ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ವಿ. ಸೊ ಇವತ್ತು ಈ ಒಂದು ಆ, ದೇವನೊಬ್ಬ ಜಾದೂಗಾರ ಈ ಸಿನಿಮಾದಲ್ಲಿ ನಾನು ಒಂದು ಪ್ರಾಮಿನೆಂಟ್ ರೋಲ್ ಮಾಡಿದ್ದೀನಿ. ಆ್ಯಂಡ್ then ರಗಡ್ಲೆಸ್ ruthless villain character. And then ನನ್ನ ದೋಸ್ತಾಗಿ ಲೈಕ್ ಅಂದರೆ ಗುರುಪ್ರಸಾದ್ ಅಂದರೆ ಉಗ್ರಂ ಮಂಜು ಅವರು ಮಾಡಿರೋದು. ಸೊ ಅವ್ರು ಹೆಂಗೆ ಅಂತಂದರೆ ಲೈಕ್ ಈ ಕ್ಯಾರೆಕ್ಟರ್ ಯಾವ ಥರ ಅಂತಂದರೆ ನಂದು, ಸೊ ನನ್ಗೆ ಅದನ್ನು ಮಾಡಬೇಕು ಅಂತಂದರೆ ನಾನು ಯಾರನ್ನೂ ನೋಡೋದಿಲ್ಲ. ಸೊ ನಾನು ಅದನ್ನು ಮಾಡಲೇಬೇಕು, ಆ ಒಂದು ಕ್ಯಾರೆಕ್ಟರ್ ನಂದು. ಬಟ್ ಉಗ್ರಂ ಮಂಜು ಅವ್ರದ್ದು, ಸೊ ನನ್ನನ್ನು ಶಾಂತ ಮಾಡಿ ಓಕೆ ನಾವು ಹೋಗೋಣ, ನಾವೇನು ಮಾಡಬೇಕು ಅನ್ನೋದು. ಸೊ ಈ ಒಂದು ಕ್ಯಾರೆಕ್ಟರ್ನ ನಾನು ಜಸ್ಟಿಫೈ ಮಾಡಿದ್ದೀನಿ ಅನ್ಕೊತೀನಿ. ಆ್ಯಂಡ್ then thank you ನಿಮ್ಮೆಲ್ಲರಿಗೂ. ಎಲ್ಲರೂ ದಯವಿಟ್ಟು ಸಿನಿಮಾನ ಸಪೋರ್ಟ್ ಮಾಡಿ ಆ್ಯಂಡ್ then ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಆ, ಈ ಸಿನಿಮಾಕ್ಕಿಂತ ಆ್ಯಕ್ಚುಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ನಮ್ಮ ಕತೆ ಆಗಿರುತ್ತೆ. ಆ, ಯಾಕಂದರೆ ಸಚಿನ್ ಅವರು ಸ್ಕೂಲ್ ಟೈಮಿಂದ ಏನು ಡ್ರಾಮಾ ಇರಲಿ, ಡಾನ್ಸ್ ಇರಲಿ, ಏನು ಮಾತಾಡ್ತಿದ್ರು ಅದನ್ನು ನೋಡಿರೋನು ನಾನು. ಯಾಕಂದರೆ ನಾವು ಶಾಲೆ ಶಾಲೆಯಲ್ಲಿ ಇರಬೇಕಾದ್ರೆ ಕಂಪಾಸ್ ಬಾಕ್ಸ್ ಅದು ಬರ್ತಿತ್ತಲ್ಲ, ಅದನ್ನ ಇಟ್ಕೊಂಡು ನಾವು ಲಂಚ್ ಬ್ರೇಕಲ್ಲಿ ನುಡ್ಸೋದು, ಮ್ಯೂಸಿಕ್ ಮಾಡೋದು ಅದೆಲ್ಲ ಮಾಡ್ತಿದ್ವಿ. ಅದಾದಮೇಲೆ ಅಫ್ಕೋರ್ಸ್ ಅವರು ಕೆಲಸಕ್ಕೆ ಸೌದಿಗೆ ಹೋದರು. ನಾನು ಆ, ಬೇರೆ ಬೇರೆ ರೀತಿಯಲ್ಲಿ ಮ್ಯೂಸಿಕ್ಕಲ್ಲೇ ಕೆಲಸ ಮಾಡ್ತಿದ್ದೆ. ಆದರೆ ಈ ಸಿನಿಮಾ ಒಂದು ಸ್ಟೋರಿ ಎಲ್ಲ ಹೇಳಿದಾಗ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. It was a very nice and challenging ಒಂದು ಪ್ರಪೊಸಿಷನ್. ಈ ಸಿನಿಮಾದಲ್ಲಿ ಸಂಗೀತ ಬಂದ್ಬಿಟ್ಟು ಆ್ಯಕ್ಚುಲಿ ಫ್ಲೇವರ್ಫುಲ್ ಆಗಿದೆ. ನಿಮಗೆ ಒಂದು ಲವ್ ಸಾಂಗು ಸಿಗುತ್ತೆ, ಒಂದು ಡಾನ್ಸ್ ನಂಬರು ಸಿಗುತ್ತೆ, ಥೀಮ್ಯಾಟಿಕ್ಸ್ ಮ್ಯೂಸಿಕ್ಕು ಇದೆ. ಸೊ ನಮ್ಮ ಜನತೆಗೆ ಈ ಸಂಗೀತ ಇಷ್ಟ ಆಗುತ್ತೆ, ಸಿನಿಮಾನೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ನಮ್ಮನ್ನು. ಆ್ಯಂಡ್ ಈ ಹೊಸ ತಂಡ, along with the experienced of course, ನಾವು ಏನೊಂದು ಇನಿಷಿಯೇಟಿವ್ ತಗೊಂಡಿದ್ದೀವೋ ಅದನ್ನು ನೀವೆಲ್ಲ ನಮ್ಮನ್ನು ಗೆಲ್ಲಿಸ್ಬೇಕು ಅಂತ ಹೇಳ್ಕೊತೀನಿ.
ಟೋಟಲ್ ಎಷ್ಟು ಸಾಂಗ್ ಇದೆ ಸರ್ ಈ ಸಿನಿಮಾದಲ್ಲಿ?
ಸಾಂಗ್ಸ್ ನಾಲ್ಕಿದೆ. ಎಸ್, ಅದನ್ನು ಹೊಸ ರೀತಿಯಲ್ಲೇ ಮಾಡಿದ್ದೀವಿ. ತುಂಬ ಲೆಂದಿ ಸಾಂಗ್ಸ್ ಮಾಡಿಲ್ಲ, ಶಾರ್ಟ್ ಆಗಿ ಸ್ವೀಟ್ ಆಗಿರುವಂಥದ್ದು ಸಾಂಗ್ಸು ಆ ಥರ ಮಾಡಿಕೊಂಡು ಮಾಡಿದ್ದೀವಿ.